ಶಂಕರ್ಪಳ್ಳಿ ಅನ್ನುವ ಊರಿನಲ್ಲಿ ಕಾಶಿ ಗಂಗಾ ಅನ್ನುವ ದಂಪತಿಗಳು ಇದ್ರು. ಅವರಿಗೆ ಒಬ್ಳೇ ಒಬ್ಳು ಮಗಳಿದ್ಲು. ಅವಳ ಹೆಸರು ಚಾಂದಿನಿ. ಕಾಶಿ ಒಬ್ಬ ರೈತ. ಏನಿದೆಯೋ ಅದನ್ನೇ ಇಟ್ಕೊಂಡು ಮಗಳಿಗೆ ಯಾವ ಕಷ್ಟನೂ ಬರ್ದೇ ಇರೋ ಹಾಗೆ ನೋಡ್ತಾ ಇದ್ದ ಅವರ ಜೀವನದಲ್ಲಿ ಕಷ್ಟಗಳು ಬರಕ್ ಶುರುವಾಯಿತು. ಒಂದು ಹಡಗು ಅಪಘಾತದಲ್ಲಿ ಕಾಶಿ ಗಂಗಾ ಇಬ್ರು ಕೂಡ ತೀರ್ಕೊಂಡ್ರು. ಚಾಂದಿನಿ ಇವಾಗ ಅನಾಥೆಯಾಗಿದ್ಲು. ಅದು ಮಾತ್ರ ಅಲ್ಲ, ಅವರ ಬಂಧು ಬಳಗ ಎಲ್ಲ ಕೂಡ ಅವಳಿಂದ ಯಾವ ಉಪಯೋಗನೂ ಇಲ್ಲ ಅಂತ ಅವಳನ್ನ ತೊಲಗಿಸ್ಬೇಕು ಅಂತ ಅಂದ್ಕೊಂಡ್ರು. ಇಲ್ ನೋಡಮ್ಮ, ನಿನ್ ಗಂಡ ಬದುಕಿದಾಗ ನಮ್ ಬಗ್ಗೆ ಯೋಚನೆ ಮಾಡ್ಲಿಲ್ಲ. ಇವಾಗ ಅವನ್ ಸತ್ತೋದ್ಮೇಲೆ ನಾವ್ ಮಾತ್ರ ಯಾಕೆ ನಿನ್ ಬಗ್ಗೆ ಯೋಚನೆ ಮಾಡ್ಬೇಕು ಹಾಗಂತ ಹೇಳಿ ಹೋಗ್ಬಿಟ್ರು ಬಂಧು ಬಳಗ. ಹಾಗೆ ಕಾಶಿ ಇರುವಾಗ ನೊಣಗಳ ತರ ಮನೆಯಲ್ಲಿ ಬಿದ್ಕೊಂಡಿದ್ದ ಅವರ ನೆಂಟ್ರು ಸ್ನೇಹಿತರು ಅವನ್ ಹೋದ್ಮೇಲೆ ಚಾಂದಿನಿ ಮನೆ ಪಕ್ಕ ಬರ್ಲೇ ಇಲ್ಲ. ಒಂದಿನ ಬೆಳಗ್ಗೆ ಚಾಂದಿನಿ ಎದ್ದು ಮನೆ ಅಂಗಳವನ್ನು ಗುಡಿಸ್ತಾ ಇದ್ದಾಗ ಒಬ್ಬ ಸಾಲದವನು ಬಂದು, ಇಲ್ ನೋಡಮ್ಮ ಮಗು, ನಿಮ್ಮಪ್ಪ ನಿಮ್ ಹೊಲದ ಮೇಲೆ ಸಾಲ ತಗೊಂಡಿದ್ದಾನೆ, ಅದನ್ನ ತೀರ್ಸದೇನೆ ಹೋಗಿದ್ದಾನೆ, ಆದ್ರಿಂದ ನಿಮ್ ಹೊಲನ ನಾನ್ ತಗೊಳ್ತಾ ಇದ್ದೀನಿ ಹಾಗಂತ ಹೇಳ್ದಾಗ ಚಾಂದಿನಿ ಅವನತ್ರ ಬೇಡಿ ಕೇಳ್ಕೊಂಡ್ಲು. ಹಾಗೆ ಹೇಳ್ಬೇಡಿ, ಇದ್ದಕ್ಕಿದ್ದಂತೆ ಹೀಗೆ ಹೇಳಿದ್ರೆ ನಾನೇನ್ ಮಾಡೋದು? ಹೊಲದಲ್ಲೇ ನನ್ ಮನೇನೂ ಇದೆ, ಇವಾಗ ಹೊಲ ನಿಮಗ್ ಸ್ವಂತ ಅಂದ್ರೆ ನಾನು ಉಳಿಯಕ್ಕೆ ಎಲ್ಲಿ ಹೋಗೋದು ಹಾಗಂತ ಕೇಳ್ದಾಗ ಅವನು ಹೀಗೆ ಹೇಳ್ದ, ಸರಿ ಸರಿ, ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅಂತ ಅನಿಸ್ತಾ ಇದೆ. ಸರಿ, ಈ ಹೊಲನ ನನಗ್ ಕೊಟ್ಬಿಡು, ನಂದು ಹೊಲ ಸ್ವಲ್ಪ ದೂರದಲ್ಲಿದೆ, ಅದ್ರಲ್ಲಿ ನೀನ್ ಇತ್ಕೋ ಹಾಗಂತ ಹೇಳಿ ಯಾವುದಕ್ಕೂ ಪ್ರಯೋಜನ ಇಲ್ಲದೆ ಇರುವ ಒಂದು ಬಂಜರ ಭೂಮಿನ ಕೊಟ್ಟು ಚೆನ್ನಾಗಿರುವ ಆ ಹೊಲನ ಅವನು ಅವಳತ್ರದಿಂದ ಕಿತ್ಕೊಂಡ. ಭಿಕ್ಷುಕನಿಗೆ ಭಿಕ್ಷೆ ಕೂಡ ಹಾಕ್ತೇ ಇರೋ ನಾನು ಇವಳಪ್ಪನಿಗೆ ಯಾಕೆ ಸಾಲ ಕೊಡ್ತೀನಿ, ಪಾಪ ಅಪ್ಪ ಅಮ್ಮ ಇಲ್ದೇ ಇರೋ ಅನಾಥೆ ಹುಡುಗಿ, ಅದಕ್ಕೆ ಹೀಗೆ ಬೆದರಿಸಿ ಒಳ್ಳೆ ಭೂಮಿನ ಅವಳತ್ರದಿಂದ ಕಿತ್ಕೊಂಡೆ, ಅವಳಿಗೋಸ್ಕರ ಬಂದ್ ಕೇಳೋದಕ್ಕೆ ಯಾರೂ ಇಲ್ಲ ಅಲ್ವಾ ಹಾಗಂತ ಪಾಪ ಆ ಚಿಕ್ಕ ಹುಡುಗಿ ಚಾಂದಿನಿ ಹತ್ರ ಒಳ್ಳೆ ಹೊಲನ ಕಿತ್ಕೊಂಡು ಯಾವುದಕ್ಕೂ ಕೆಲ್ಸಕ್ಕೆ ಬಾರ್ದೇ ಇರೋ ಆ ಹೊಲನ ಕೊಟ್ಟ. ಹಾಗೆ ಆ ಭೂಮಿ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದ ಚಾಂದಿನಿಗೆ ಒಂದು ಧ್ವನಿ ಕೇಳಿಸ್ತು. ಯಾರಾದ್ರೂ ನಮ್ಮನ್ನ ಇಲ್ಲಿಂದ ಬಿಡುಗಡೆ ಮಾಡಿ ಕಾಪಾಡಿ ನಮ್ಮನ್ನ. ಹಾಗೆ ಆ ಧ್ವನಿಯನ್ನು ಕೇಳಿ ಚಾಂದಿನಿ, ಯಾರೋ ಪಾಪ ಕಷ್ಟದಲ್ಲಿ ಇರೋ ಹಾಗೆ ಅನಿಸ್ತಾ ಇದೆ ಹಾಗಂತ ಆ ಧ್ವನಿ ಎಲ್ಲಿಂದ ಬರ್ತಿದೆ ಅಂತ ನೋಡಿದ್ಲು. ಆದ್ರೆ ಎಲ್ಲೂ ಯಾರೂನೂ ಇಲ್ಲ. ಕೊನೆಗೆ ಒಂದು ಗಿಡಗಳ ಪೊದರಿನಲ್ಲಿ ಒಂದು ಬಾಟ್ಲಲ್ಲಿ ಎರಡು ಎತ್ತುಗಳು ಇತ್ತು. ಆ ಧ್ವನಿ ಅವುಗಳ್ದೆ. ಚಾಂದಿನಿ ಅದರ ಮುಚ್ಚಳವನ್ನು ತೆರೆದು ಅವುಗಳಿಗೆ ಬಿಡುಗಡೆ ಕೊಟ್ಲು. ಹೊರಗಡೆ ಬಂದ ಆ ಮಾಂತ್ರಿಕ ಎತ್ತುಗಳು, ನಮ್ಮನ್ನ ಕಾಪಾಡಿದಕ್ಕೆ ತುಂಬಾನೇ ಧನ್ಯವಾದ ಮಗು, ನಿನ್ನ ಹೆಸರೇನು?
ಚಾಂದಿನಿ, ನೀವ್ಯಾರು? ಇದ್ರೊಳಗೆ ಹೇಗ್ ಹೋದ್ರಿ? ಆವಾಗ ಎತ್ತುಗಳು ಉತ್ತರ ಕೊಟ್ಟವು. ನಾವಿಬ್ರು ಮಾಂತ್ರಿಕ ಎತ್ತುಗಳು. ಚೆನ್ನಾಗಿ ಯಕ್ಷಿ ರೂಪದಲ್ಲಿದ್ದ ನಮ್ಮನ್ನ ಒಬ್ಬ ಮಂತ್ರವಾದಿ ಎತ್ಕೊಂಡು ಬಂದು ಈ ರೂಪ ಕೊಟ್ಬಿಟ್ಟು ನಮ್ಮನ್ನು ಬಂದಿ ಮಾಡ್ಬಿಟ್ಟ. ಅವನತ್ರ ಇಂದ ಇನ್ನೊಬ್ಬ ಮಾಂತ್ರಿಕ ನಮ್ಮನ್ನು ತಗೊಂಡು ಹೋಗಿ ನಮ್ಮನ್ನ ಶೀಶೆಯಲ್ಲಿ ಹಾಕಿ ಬಂದಿ ಮಾಡಿಟ್ಟ. ಆದ್ರೆ ಯಾಕೆ ನಿಮ್ ಥರ ಮಾಂತ್ರಿಕ ಎತ್ತುಗಳು ಸಿಕ್ಕಿದ್ರೆ ಚೆನ್ನಾಗಿ ನೋಡ್ಕೊಳ್ಳೋದನ್ನು ಬಿಟ್ಬಿಟ್ಟು ಯಾಕೆ ಶಿಕ್ಷೆ ಕೊಡ್ತಾರೆ? ಹಾಗಂತ ಕೇಳಿದ್ಲು ಚಾಂದಿನಿ. ಆವಾಗ ಎತ್ತುಗಳು, ಅದೇ ನಮಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ದಿನಗಳ ಹಿಂದೆ ಅವನು ನಮ್ಮನ್ನು ಇಲ್ಲೇ ಬಿಟ್ಬಿಟ್ಟು ಎಲ್ಗೋ ಹೋಗ್ಬಿಟ್ಟ. ಆ ದಿನದಿಂದ ತಪ್ಪಿಸ್ಕೊಳ್ಳೋ ದಾರಿಗೋಸ್ಕರ ನಾವು ಕಾಯ್ತಾ ಇದ್ರೆ ಇಷ್ಟು ದಿನಗಳಾದ್ಮೇಲೆ ನೀನ್ ಬಂದು ಕಾಪಾಡಿದೀಯ ಹಾಗಂತ ಅವುಗಳ ಕತೆ ಬಗ್ಗೆ ಎಲ್ಲ ವಿಷಯ ಹೇಳಿದವು. ಅದನ್ನು ಕೇಳಿ ಚಾಂದಿನಿ, ಸರಿ ಹಾಗಾದ್ರೆ ನೀವು ಜೋಪಾನವಾಗಿ ನಿಮ್ಮ ಲೋಕಕ್ಕೆ ಹೋಗಿ, ನಾನು ಹೋಗಿ ನನ್ನ ದಾರಿನ ನೋಡ್ಕೋಬೇಕು. ಏನಮ್ಮ ಚಾಂದಿನಿ, ನಿನಗ್ ಬಂದಿರೋ ಕಷ್ಟ? ನಮಗೆ ಸಹಾಯ ಮಾಡಿದ ನಿನಗೆ ನಾವು ಸಹಾಯ ಮಾಡಲ್ವಾ? ಹೇಳಮ್ಮ ನೀನು, ಏನ್ ಸಮಸ್ಯೆ? ಹಾಗಂತ ಕೇಳಿದಾಗ ಅವಳ ಕತೆ ಎಲ್ಲ ಹೇಳಿದ್ಲು. ಅದನ್ನು ಕೇಳಿ ಎತ್ತುಗಳು, ಸರಿ, ನೀನು ಚಿಂತೆ ಪಡೋದ್ ಬೇಡ. ಅವನು ನಿನ್ನ ಮೋಸ ಮಾಡಿ ಅವನ ಜಾಗನ ನಿನ್ ತಲೆಲಿ ಕಟ್ಟಿದಾನೆ. ಆ ನೆಲದಲ್ಲಿ ಏನೂ ಮಾಡಕ್ಕಾಗಲ್ಲ. ಆದ್ರೆ ನಾವು ನಿನಗೆ ಸಹಾಯ ಮಾಡ್ತೀವಿ. ನಿನ್ನನ್ನು ಬಿಟ್ಬಿಟ್ಟು ಹೋದವ್ರಿಗೆ ನಿನ್ ಬೆಲೆ ಗೊತ್ತಾಗೋ ಥರ ನಾವು ಮಾಡ್ತೀವಿ ಹಾಗಂತ ಹೇಳಿದವು. ಆಮೇಲೆ ಆ ಎತ್ತುಗಳು ಚಾಂದಿನಿ ಹೇಳಿದ ಹೊಲಕ್ಕೆ ಅವಳನ್ನು ಕರ್ಕೊಂಡು ಹೋದ್ರು. ಹಾಗೆ ಆ ಎರಡು ಮಾಂತ್ರಿಕ ಎತ್ತುಗಳು ಆ ಹೊಲದಲ್ಲಿ ವ್ಯವಸಾಯ ಮಾಡಿ ಸಿಕ್ಕಿದ ಬೆಳೆಯನ್ನು ಒಂದು ಎತ್ತಿನ ಗಾಡಿಯಲ್ಲಿ ತಗೊಂಡು ಆಕಾಶದಲ್ಲಿ ಹಾರಾಡ್ಕೊಂಡು ಹೋಗ್ತಾ ಇದ್ರು. ಅಯ್ಯೋ ದೇವ್ರೆ, ಆಕಾಶದಲ್ಲಿ ಹಾರ್ತೀನಿ ಅಂತ ನಾನು ಯಾವಾಗ್ಲೂ ಅಂದ್ಕೊಂಡಿರ್ಲಿಲ್ಲ. ಈ ಮಾಂತ್ರಿಕ ಎತ್ತುಗಳ ಸಹಾಯದಿಂದ ಅದಿವತ್ ನಡೆದಿದೆ ಹಾಗಂತ ಖುಷಿಯಾಗಿ ಚಾಂದಿನಿ ಯಾವ ಟ್ರಾಫಿಕ್ ತೊಂದರೆನೂ ಇಲ್ದೆ ಅವಳು ತಗೊಂಡ್ ಬಂದ ಬೆಲೆನ ಪಟ್ನಕ್ಕೆ ತಗೊಂಡು ಹೋಗಿ ಮಾರಿ ಅದರಲ್ಲಿ ಸಿಕ್ಕಿದ ಹಣದಲ್ಲಿ ಅದೇ ಹೊಲದಲ್ಲಿ ಒಂದು ಮನೆನ ಕಟ್ಕೊಂಡ್ಲು. ಆವಾಗ ಎತ್ತುಗಳು, ನೋಡಮ್ಮ ಚಾಂದಿನಿ, ನಿನಗೆ ಮನೆ ಬೇಕು ಅಂತ ಹೇಳಿದ್ರೆ ಇಷ್ಟು ಕಷ್ಟ ಯಾಕೆ? ನಾವೇ ನಿನಗೆ ಕೊಡ್ತಿದ್ವಿ ಅಲ್ವಾ? ನಿಮ್ಮ ಮಾಂತ್ರಿಕ ಶಕ್ತಿಯಿಂದ ಸಿಗೋ ಮನೆಯಲ್ಲಿ ನಾನು ಸಂತೋಷವಾಗಿರಲ್ಲ. ಆದ್ರೆ ನಾನೇ ಕಷ್ಟಪಟ್ಟು ಕಟ್ಕೊಂಡಿದ್ದು ಒಂದು ಗುಡಿಸಲಂದ್ರೂ ಕೂಡ ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಆದ್ರಿಂದಾನೇ ನಿಮ್ಮ ಹತ್ರ ಮನೆ ಬೇಕು ಅಂತ ಯಾವಾಗ್ಲೂ ಕೇಳಿಲ್ಲ. ಆ ಮಾಂತ್ರಿಕ ಎತ್ತುಗಳು ಅದನ್ ಕೇಳಿ ತುಂಬಾ ಸಂತೋಷಪಟ್ಟವು. ಹಾಗೆ ಆ ದಿನದಿಂದ ಆ ಎತ್ತುಗಳ ಸಹಾಯದೊಂದಿಗೆ ಈ ಕಡೆ ವ್ಯವಸಾಯನೂ ಮಾಡ್ಕೊಂಡು ಸಿಕ್ಕಿದ ಬೆಳೆನ ಪಟ್ನದಲ್ಲಿ ಮಾರಿ ಬಂದ ಹಣದಲ್ಲಿ ಅವಳು ಶ್ರೀಮಂತೆಯಾದ್ಲು. ಅವಳು ಹಾಗೆ ಬೆಳೀತಾ ಇರೋದನ್ನು ನೋಡಿ ಅವಳ ನೆಂಟ್ರು ಪುನಃ ಅವಳತ್ರ ಬಂದು ಸೇರೋಕ್ಕೆ ಒಳ್ಳೆ ಅವಕಾಶ ನೋಡ್ತಾ ಇದ್ರು. ಈ ಕಡೆ ಅನ್ಯಾಯವಾಗಿ ಚಾಂದಿನಿಯ ಹೊಲವನ್ನು ಕಿತ್ಕೊಂಡ ಆ ಸಾಲಗಾರ ಮಾತ್ರ, ಆ ಹೊಲದಿಂದ ಇಷ್ಟು ಅದೃಷ್ಟ ಸಿಗುತ್ತೆ ಅಂತ ಗೊತ್ತಿಲ್ಲದೆ ಆ ಹುಡುಗಿಗೆ ಹೊಲ ಕಟ್ಬಿಟ್ಟೆ. ಆ ಹೊಲದಲ್ಲಿ ಆ ಹುಡುಗಿಗೆ ಏನ್ ಸಿಕ್ತೋ ಏನೋ, ಅವಳ ಜೀವನನೇ ಇವಾಗ ಬದಲಾಗಿದೆ.
ಹಾಗಂತ ಚಾಂದಿನಿಗೆ ಕೊಟ್ಟ ಆ ನೆಲದಿಂದಾನೇ ಅವಳಿಗೆ ಅದೃಷ್ಟ ಬಂದಿದೆ ಅಂತ ಅಂದ್ಕೊಂಡ. ಆದ್ರೆ ಅವಳತ್ರ ಇರುವ ಆ ಎತ್ತುಗಳು ಮಾಂತ್ರಿಕ ಎತ್ತುಗಳು, ಅದ್ರಿಂದಾನೇ ಅವಳಿಗೆ ಅದೃಷ್ಟ ಬಂದಿದೆ ಅನ್ನೋದು ಅವನಿಗೆ ಗೊತ್ತಾಗ್ಲಿಲ್ಲ. ಹಾಗೆ ಒಬ್ಳು ಅನಾಥೆಯಾಗಿದ್ದ ಚಾಂದಿನಿ ಅವಳಿಗೆ ಸಿಕ್ಕಿದ ಆ ಮಾಂತ್ರಿಕ ಎತ್ತುಗಳಿಗಿಂತ ಅವಳ ಕಷ್ಟವನ್ನೇ ನಂಬಿ ಬಾಳ್ತಾ ಇದ್ದಾಳೆ ಹೊತ್ತು ಅವಳು ಅದೃಷ್ಟವನ್ನು ನಂಬಲೇ ಇಲ್ಲ.
ಬೈರಾಪುರ ಅನ್ನುವ ಊರಿನಲ್ಲಿ ವರದಯ್ಯ ಶ್ಯಾಮಲ ಅನ್ನುವ ದಂಪತಿಗಳಿದ್ದರು. ಅವರಿಗೆ ಮದುವೆಯಾಗಿ ಬಹಳ ವರ್ಷಗಳಾದರೂ ಇನ್ನೂ ಸಂತಾನವಾಗಿರಲಿಲ್ಲ. ಸಂತಾನಕ್ಕಾಗಿ ಅವರು ಮಾಡಿದ ಪೂಜೆಗಳಿಲ್ಲ, ಹರಸದ ದೇವರುಗಳಿಲ್ಲ. ಒಂದು ದಿನ ತನ್ನ ಮನೆಗೆ ಹೋಗುತ್ತಿದ್ದ ವರದಯ್ಯನಿಗೆ ಅವನ ಹಳೆ ಸ್ನೇಹಿತ ಗೋವಿಂದ್ ದಾರಿಯಲ್ಲಿ ಎದುರಾದನು. ದಿಗಿಲಿನಿಂದ ಇದ್ದ ವರದಯ್ಯನನ್ನು ನೋಡಿ,
ಏನೋ ವರದ, ಹಾಗೆ ದಿಗಿಲಿನಿಂದ ಇದ್ದೀಯಾ, ಏನಾಯ್ತು? ಏನ್ ಹೇಳಲಿ ಕಣೋ, ಮಕ್ಕಳಿಗಾಗಿ ಎಷ್ಟು ವರ್ಷಗಳಿಂದ ಪ್ರಯತ್ನ ಮಾಡಿದ್ವು, ಎಷ್ಟೋ ಗುಡಿ ಗೋಪುರಗಳನ್ನು ತಿರುಗಿ ನೋಡಿದ್ವು, ಆದ್ರೆ ಇನ್ನೂ ಆ ದೇವರಿಗೆ ನಮ್ಮ ಮೇಲೆ ದಯ ಬರಲಿಲ್ಲ. ಸರಿ ಬಿಡು, ಯಾಕೆ ಹೀಗೆ ದುಃಖ ಪಡ್ತಿದ್ಯಾ? ಆ ದೇವರು ನಿಂಗೆ ಮಕ್ಕಳನ್ನು ಕೊಡೋಕೆ ತಡ ಯಾಕೆ ಮಾಡ್ತಾ ಇದ್ದಾನೆ ಅಂದ್ರೆ ಅದಕ್ಕೇನೋ ಒಂದು ಕಾರಣ ಇದ್ದೇ ಇರುತ್ತೆ. ಒಂದು ಕೆಲಸ ಮಾಡು, ಒಂಟಿಮಿಟ್ಟ ಅನ್ನೋ ಊರಿನಲ್ಲಿ ಉಯ್ಯಾಲಮ್ಮನ ಗುಡಿ ಅಂತ ಇದೆ. ಆ ಗುಡಿಯನ್ನು ದರ್ಶಿಸಿದವರಿಗೆ ತಪ್ಪದೆ ಸಂತಾನವಾಗುತ್ತದೆ. ಒಂದು ಸಲ ಪ್ರಯತ್ನಿಸು
ಎಂದು ಹೇಳಿ ಹಾಗೆ ಹೊರಟು ಹೋದನು. ವರದಯ್ಯ ನಾಲ್ಕು ಹೆಜ್ಜೆ ಮುಂದೆ ಹೋಗಿ ಏನೋ ಕೇಳಬೇಕು ಎಂದು ಗೋವಿಂದನಿಗಾಗಿ ಹಿಂತಿರುಗಿ ನೋಡಿದನು. ಅಲ್ಲಿ ಗೋವಿಂದ ಕಾಣಿಸಲಿಲ್ಲ
ಇಷ್ಟರಲ್ಲಿ ಇವನಿಗೆ ಏನಾಗಿ ಹೋಯ್ತು
ಎಂದು ಮನೆಗೆ ಹೋದನು. ಹೆಂಡತಿಯ ಹತ್ತಿರ,
ಏನೇ ಮನೆಗೆ ಬರ್ತಿರುವಾಗ ಗೋವಿಂದ್ ಕಾಣಿಸಿ ಉಯ್ಯಾಲಮ್ಮನ ಗುಡಿ ಹತ್ರ ಹೋಗಿ ಬನ್ನಿ, ಮಕ್ಕಳು ಆಗುತ್ತದೆ ಅಂತ ಹೇಳಿದ.
ಸರಿ ಬಿಡಿ, ನಾಳೆನೇ ಹೋಗೋಣ ಎಂದು ಆ ಮಾರನೇ ದಿನ ಆ ಉಯ್ಯಾಲಮ್ಮನ ಗುಡಿಗೆ ಹೊರಟರು. ಮತ್ತೊಂದು ಕಡೆ ಜೋಪುಡಿ ಅನ್ನುವ ಊರಿನಲ್ಲಿ ವಾಸುರಾಮ್ ಚಿತ್ರ ಅನ್ನುವ ದಂಪತಿಗಳಿದ್ದರು. ಅವರಿಗೆ ಒಂದು ಹೆಣ್ಣು ಮಗು ಇದ್ದಿತ್ತು, ಹೆಸರು ಲತಾ. ಈ ವಾಸುರಾವ್ಗೆ ಒಬ್ಬ ಅಣ್ಣ ನಾರಾಯಣ ಇದ್ದನು. ಅವನಿಗೆ ಒಬ್ಬನೇ ಒಬ್ಬ ಗಂಡು ಮಗನಿದ್ದನು. ಆದರೆ ವಾಸು ನಾರಾಯಣನ ತಂದೆ ಸಾಯುವ ಮೊದಲು ಒಂದು ವಿಲ್ ಬರೆದಿಟ್ಟಿದ್ದನು. ಅದರಲ್ಲಿ ತನ್ನ ಮಕ್ಕಳಲ್ಲಿ ಹೆಣ್ಣು ಸಂತಾನ ಇರುವವರಿಗೆ ಹೆಚ್ಚಿನ ಆಸ್ತಿ ಎಂದು ಬರೆದಿದ್ದರಿಂದ
ಈ ವಾಸುಗೆ ಮಗಳಿದ್ದಾಳೆ, ಆದ್ರಿಂದ ಆಸ್ತಿಯಲ್ಲಿ ಹೆಚ್ಚಿನ ಪಾಲು ಅವನಿಗೆ ಹೋಗುತ್ತೆ. ಅದಕ್ಕೆ ಅವನ ಮಗಳನ್ನು ಸಾಯಿಸಿದ್ರೆ ಆಸ್ತಿ ನನ್ ಮಗನಿಗೆ, ಇಲ್ಲ ಅಂದ್ರೆ ನಾಳೆಯೋ ನಾಡಿದ್ದು ನನ್ಗೊಂದು ಹೆಣ್ಣು ಮಗು ಹುಟ್ಟುತ್ತಲ್ವಾ, ಆಗ ಆಸ್ತಿ ಎಲ್ಲ ನನಗೆ ಮಿಕ್ಕುತ್ತೆ. ವಾಸು ಹೆಂಡತಿಗೆ ಮಕ್ಕಳಾಗದಂತೆ ಆಪರೇಷನ್ ಮಾಡಿಸಿದ್ದಾನೆ, ಆದ್ದರಿಂದ ಅವನಿಗೆ ಮಕ್ಕಳಾಗೋದಿಲ್ಲ. ಹೀಗೆ ಏನಾದರೂ ಸರಿ, ನಮ್ಮ ಅಪ್ಪನ ವಿಲ್ಲಿನ ಪ್ರಕಾರದಂತೆ ಎಲ್ಲ ಆಸ್ತಿ ನನಗೆ ಸೇರುತ್ತೆ. ಆದರೆ ಯಾರಿಗೂ ಅನುಮಾನ ಬಾರದ ಹಾಗೆ ಪ್ಲಾನ್ ಮಾಡಬೇಕು
ಎಂದುಕೊಂಡು ಕೆಲವು ಕಳ್ಳರಿಗೆ ಹೆಚ್ಚು ದುಡ್ಡು ಕೊಟ್ಟು ವಾಸು ಮನೆಯಲ್ಲಿ ಇಲ್ಲದ ಸಮಯ ನೋಡಿಕೊಂಡು ಕಳ್ಳತನ ಮಾಡಿಕೊಂಡು ಅದರಲ್ಲಿಯೇ ಮಗುವನ್ನು ಎತ್ತಿಕೊಂಡು ಬರಬೇಕು ಅಂತ ದುಡ್ಡು ಕೊಟ್ಟನು. ಕಳ್ಳರು ನಾರಾಯಣನ ಪ್ಲಾನಿನ ಪ್ರಕಾರ ವಾಸುವಿನ ಮನೆಗೆ ಹೋದರು.
ಆ ಸಮಯದಲ್ಲಿ ವಾಸುವಿನ ಹೆಂಡತಿ ಚಿತ್ರ ತನ್ನ ಮಗಳನ್ನು ಪಕ್ಕದಲ್ಲಿಟ್ಟುಕೊಂಡು ಮಲಗಿದ್ದಳು. ಕಳ್ಳರು ಬಂದು ಕಳ್ಳತನ ಮಾಡುತ್ತಿರುವ ಸಮಯದಲ್ಲಿ ಯಾವುದೋ ಶಬ್ದ ಬಂದಿದ್ದರಿಂದ ಚಿತ್ರಳಿಗೆ ಎಚ್ಚರವಾಗಿ ಬಿಟ್ಟಿತು. ಏನಿದು, ಏನೋ ಶಬ್ದ ಕೇಳಿಸ್ತಾ ಇದೆ ಎಂದು ಮೆಲ್ಲಗೆ ಹೋಗಿ ಕಿಟಕಿಯಿಂದ ನೋಡುತ್ತಿರುವಾಗ ಆ ಮೂವರು ಕಳ್ಳರು ಮನೆಯಲ್ಲಿ ಸ್ವತ್ತು ತೆಗೆದುಕೊಳ್ಳುತ್ತಿದ್ದರು. ಅದನ್ನು ನೋಡಿ, ಕಳ್ಳ ಬಡವರೇ, ನಮ್ಮನೆಗೆ ಕಳ್ತನ ಮಾಡ್ತಿದ್ದೀರಾ, ಮಾಡ್ತೀನಿ ನಿಮ್ ಕತೆ ಎಂದು ತನ್ನ ಬೆಡ್ ಪಕ್ಕದಲ್ಲಿದ್ದ ಕೊಬ್ಬರಿ ಎಣ್ಣೆ ಬಾಟಲಿಯನ್ನು ತೆಗೆದುಕೊಂಡು ಹೋಗಿ ಕಳ್ಳರು ಬಂದ ಕಳ್ಳಬಾಗಿಲ ಹತ್ತಿರ ಕೊಬ್ಬರಿ ಎಣ್ಣೆ ಹಾಕಿ ಒಳಗೆ ಬಂದು ಬಿಟ್ಟಳು. ಚಿತ್ರ ಎದ್ದಳು ಎಂದು ತಿಳಿಯದ ಒಬ್ಬ ಕಳ್ಳ,
ಅರೇ, ಇಲ್ಲಿ ಬೀರು ಖಾಲಿ ಆಯ್ತು, ನೀನ್ ಹೋಗಿ ಆ ಪಾಪುನ ಎತ್ಕೊಂಡ್ ಬಾ.
ಆ ಮಾತು ಕೇಳಿದ ಚಿತ್ರ, ಅಂದ್ರೆ ಇವರು ಸ್ವತ್ತಿನ ಜೊತೆ ಮಕ್ಕಳನ್ನು ಕೂಡ ಎತ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದಾರೆ ಎಂದರ್ಥ. ಹೇಗಾದ್ರೂ ನನ್ನ ಮಗುವನ್ನ ಕಾಪಾಡ್ಕೋಬೇಕು ಎಂದು ಮಲಗಿದ್ದ ತನ್ನ ಮಗುವನ್ನು ಎತ್ತಿಕೊಂಡು ಮೇನ್ ಡೋರ್ ಮೂಲಕ ಮೆಲ್ಲಗೆ ತಗ್ಗಿ ಬಗ್ಗಿ ಹೋಗುತ್ತಿರುವಾಗ ಕಳ್ಳರು ಗಮನಿಸಿದರು.
ಹರಿ, ಮಗುನ ತಗೊಂಡು ಓಡಿ ಹೋಗ್ತಿದ್ದಾಳೋ, ಹಿಡ್ಕೊಳ್ಳಿ, ಮಗು ಮಿಸ್ ಆಗಬಾರದು
ಎಂದು ಬರುತ್ತಿರುವಾಗ ಆ ಎಣ್ಣೆ ಮೇಲೆ ಕಾಲಿಟ್ಟು ಜಾರಿ ಬಿದ್ದು ಬಿಟ್ಟರು. ಇಷ್ಟರಲ್ಲಿ ಮಗುವನ್ನು ತೆಗೆದುಕೊಂಡು ಹೊರಗೆ ಬಂದ ಚಿತ್ರ, ಅಮ್ಮೋ, ಈ ಕಳ್ಳ ಬಡವರು ಹಾಗೆ ಹೊಡೆದ ಹಾಗೆ ಹಿಂದೆ ಬರ್ತಾ ಇದ್ದಾರೆ, ಹೇಗಾದ್ರೂ ನನ್ನ ಮಗುವನ್ನ ಇವರ ಕಣ್ಣಿಗೆ ಕಾಣದಂತೆ ಕಾಪಾಡ್ಕೋಬೇಕು ಎಂದು ಪಕ್ಕದಲ್ಲೇ ಇದ್ದ ಒಂದು ಹಲಸಿನ ಹಣ್ಣನ್ನು ಕತ್ತರಿಸಿ ಮಗುವನ್ನು ಅದರಲ್ಲಿರಿಸಿ ಮುಚ್ಚಿ ಮರೆಯಲ್ಲಿ ಹೋಗಿ ಪೊದೆಯಲ್ಲಿ ಬಚ್ಚಿಟ್ಟುಕೊಂಡಳು. ಅಂದುಕೊಳ್ಳದ ಹಾಗೆ ಆ ಹಲಸಿನಕಾಯಿ ಪಕ್ಕಕ್ಕೆ ಉರುಳಿಕೊಂಡು ಹೋಗಿಬಿಟ್ಟಿತು. ಚಿತ್ರ ಗಮನಿಸಲಿಲ್ಲ. ಮತ್ತೊಂದು ಕಡೆ ಉಯ್ಯಾಲಮ್ಮನ ದರ್ಶನ ಮಾಡಿಕೊಂಡು,
ಅಮ್ಮ, ಮಕ್ಕಳು ಬೇಕು ಅಂತ ಎಷ್ಟು ವರ್ಷಗಳಿಂದ ಕಾಯುತ್ತಿದ್ದೇವೆ, ನೀನಾದ್ರೂ ನಮ್ಮ ಮೊರೆ ಆಲಿಸು ತಾಯಿ
ಎಂದು ಬೇಡಿಕೊಂಡನು ವರದಯ್ಯ. ಹಾಗೆ ಕಣ್ಣು ಮುಚ್ಚಿಕೊಂಡು ಬೇಡಿಕೊಳ್ಳುತ್ತಿರುವಾಗ ಶ್ಯಾಮಲಳಿಗೆ ಏನೋ ಕಣ್ಣ ಮುಂದೆ ಹಲಸಿನ ಹಣ್ಣು ಕಾಣಿಸಿತು. ಕಣ್ಣು ತೆರೆದು ನೋಡಿದರೆ ಏನೂ ಇಲ್ಲ. ಏನು ಅಂದ್ರೆ ಕಣ್ಣು ಮುಚ್ಕೊಂಡ್ರೆ ನನ್ನ ಕಣ್ಣು ಮುಂದೆ ಹಲಸಿನ ಹಣ್ಣೇ ಕಾಣಿಸ್ತಾ ಇದೆ, ಏನಕ್ಕೆ ಅಂತೀರಾ?
ಹೌದಾ, ಹಾಗಾದ್ರೆ ಅಮ್ಮನವರು ನಮ್ಮನ್ನ ಅನುಗ್ರಹಿಸಿದ್ದಾರೆ ಅಂತ ಕಣೆಯೇ. ಹಲಸಿನ ಹಣ್ಣಿನ ಹಾಗಿರುವ ಮಗುವನ್ನೇ ಕರುಣಿಸ್ತಾನೋ ಏನೋ
ಎಂದು ಬಹಳ ಸಂತೋಷದಿಂದ ಕಾಲ್ನಡಿಗೆಯಿಂದ ಮನೆ ಕಡೆಗೆ ಹೊರಟರು. ಸ್ವಲ್ಪ ದೂರ ಹೋದ ನಂತರ ಚಿತ್ರ ಮಗಳನ್ನು ಬಚ್ಚಿಟ್ಟ ಹಲಸಿನ ಹಣ್ಣು ಉರುಳಿಕೊಂಡು ಶ್ಯಾಮಲಳ ಕಾಲಿನ ಮುಂದೆ ಬಂದು ನಿಂತಿತು. ಅದನ್ನು ನೋಡಿದ ಶ್ಯಾಮಲ, ಇಲ್ನೋಡಿ, ಅಲ್ಲಿ ಗುಡಿಯಲ್ಲಿ ಹಲಸಿನ ಹಣ್ಣು ಕಾಣಿಸ್ತು, ಈಗ ಹಲಸಿನ ಹಣ್ಣು ಉರುಳ್ಕೊಂಡು ಬಂತು. ಪುರಾಣದ ಪ್ರಕಾರ ಈ ಹಲಸಿನ ಹಣ್ಣು ತಿಂದ್ರೆ ಮಕ್ಕಳು ಹುಟ್ಟುತ್ತದೆ ಅಂತ ಅಮ್ಮನವರ ಆಣತಿ ಏನೋ ರೀ.
ನಿಜವೇನೆ? ಹಳೆ ಸಿನಿಮಾದಲ್ಲಿ ಹಾಗೆ ಇರುತ್ತಲ್ಲ
ಎಂದು ತನ್ನ ಎರಡು ಕೈಗಳಲ್ಲಿ ಆ ಹಲಸಿನ ಹಣ್ಣನ್ನು ಎಳೆದನು. ಒಳಗಡೆ ಹಲಸಿನ ತೋಳೆ ಇರುತ್ತದೆ ಎಂದುಕೊಂಡರೆ ಅದರಲ್ಲಿ ಒಂದು ಹೆಣ್ಣು ಮಗುವದಿತ್ತು. ಇದೇನು ರೀ, ತೊಳೆ ಇರುವ ಜಾಗದಲ್ಲಿ ಮಗು ಮಲಗಿದೆ
ಇದು ಕೂಡ ಹಳೆ ಸಿನಿಮಾದಲ್ಲಿರುತ್ತೆ. ಸೀತಮ್ಮ ನೆಲ ಉಳಬೇಕಾದ್ರೆ ಸಿಕ್ಕಿದ್ರಲ್ಲ ಹಾಗೆ ಈ ಮಗುವನ್ನು ಉಯ್ಯಾಲಮ್ಮ ನಮಗೆ ಪ್ರಸಾದಿಸಿದ್ದಾಳೆ ಅಂದ್ಕೊಳ್ತೀನಿ. ಸರಿಯಾದ ಸಮಯದಲ್ಲಿ ಉರುಳ್ಕೊಂಡು ಬಂದಿದೆ
ಎಂದುಕೊಂಡು ಆ ನಿದ್ದೆ ಹೋಗುತ್ತಿದ್ದ ಮಗುವನ್ನು ಭುಜದ ಮೇಲೆ ಹಾಕಿಕೊಂಡು ದೇವಿ ಪ್ರಸಾದ ಎಂದುಕೊಂಡು ಅಲ್ಲಿಂದ ಹೊರಟು ಹೋದರು. ಮತ್ತೊಂದು ಕಡೆ ಕಳ್ಳರು ಚಿತ್ರಳನ್ನು ಆರಿಸಿಕೊಂಡು ಬಂದರು. ಚಿತ್ರ ಮಾಯವಾಗಿದ್ದನ್ನು ಗಮನಿಸಿ,
ಏನೋ ಆ ಮಗುವಿನ ತಾಯಿ ತಪ್ಪಿಸ್ಕೊಂಡ್ ಹಾಗಿದೆ, ಬನ್ನಿ ಹೋಗೋಣ.
ಎಂದುಕೊಂಡು ಹೊರಟು ಹೋದರು. ಪೊದೆಯಲ್ಲಿ ಬಚ್ಚಿಟ್ಟುಕೊಂಡ ಚಿತ್ರ ಮೆಲ್ಲಗೆ ಹೊರಗೆ ಬಂದಳು. ಅಮ್ಮಯ್ಯ, ಸ್ವತ್ತು ಹೋದ್ರೆ ಹೋಗ್ಲಿ, ಮಗು ಸಿಕ್ಕಿತು, ಅಷ್ಟು ಸಾಕು ಎಂದುಕೊಂಡು ಮಗುವನ್ನು ಬಚ್ಚಿಟ್ಟುಕೊಂಡ ಹಲಸಿನಕಾಯಿ ಹತ್ತಿರ ಹೋಗಿ ನೋಡಿದರೆ ಹಲಸಿನ ಹಣ್ಣೂ ಇಲ್ಲ. ಗಾಬರಿಯಾದ ಚಿತ್ರ, ಭಗವಂತ, ನನ್ನ ಮಗುವನ್ನು ಇಲ್ಲೇ ಬಚ್ಚಿಟ್ಟಿದ್ದೆ, ಏನಾಯ್ತು ನನ್ನ ಮಗುವಿಗೆ? ಅಯ್ಯೋ, ನನ್ನ ಕೈಯಿಂದಲೇ ನನ್ನ ಮಗುವನ್ನ ಮಾಯ ಮಾಡಿಕೊಂಡೆ. ಒಂದ್ ವೇಳೆ ಯಾವುದೋ ಒಂದು ಕ್ರೂರ ಮಗ ನನ್ನ ಮಗುವನ್ನು ಎತ್ಕೊಂಡು ಹೋದ್ರೆ, ಅಯ್ಯೋ ಎಂಥ ಪಾಪಿಷ್ಟು ನಾನು, ಮಗುವನ್ನ ಕಳ್ಕೊಂಡೆ ಎಂದು ಬೋರನೆ ಅಳುತ್ತಾಳೆ.